ನಮಸ್ತೆ ಸ್ನೇಹಿತರೆ, ನಾಳಿನ ಸಂಚಿಕೆ ಆಸೆ ಧಾರಾವಾಹಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ರೋಹಿಣಿ ಮತ್ತು ಅವ್ರ ತಾಯಿ ಮಾತಾಡ್ತಿರ್ತಾರೆ. ಅವ್ರ ತಾಯಿ ಹೇಳ್ತಾಳೆ, ರೋಹಿಣಿ ನಿನ್ನ ಸ್ವಾರ್ಥಕ್ಕೆ ನಿನ್ನ ಬದುಕನ್ನು ನೀನು ನೋಡ್ಕೊಳ್ತಿದ್ಯಲ್ಲ, ನಿನ್ನ ಮಗ ಕ್ರಿಶ್ ಬಗ್ಗೆ ಸ್ವಲ್ಪನಾದರೂ ಯೋಚನೆ ಮಾಡಿದ್ಯಾ? ನಿನ್ನ ಸ್ವಾರ್ಥಕ್ಕೆ ನೀನು ಬದುಕಬೇಡ ಕಣೆ ಅಂತ ಹೇಳಿದಾಗ ರೋಹಿಣಿ, ಅಮ್ಮ ನಾನು ಇಷ್ಟೆಲ್ಲ ಮಾಡ್ತಿರೋದು ಕ್ರಿಶ್ಗೋಸ್ಕರನೇ ಅಲ್ವಾ, ನಾನು ಲೈಫಲ್ಲಿ ಸೆಟ್ಲಾದರೆ ಅಲ್ವಾ ಅವನು ಚೆನ್ನಾಗಿ ನೋಡ್ಕೊಳ್ಳೋಕೆ ಸಾಧ್ಯ. ಏನಮ್ಮ ನೀನು ಈ ರೀತಿ ಮಾತಾಡ್ತಿದ್ಯಾ, ನನಗೆ ಈ ರೀತಿ ಮಾತಾಡ್ತಿದ್ದೀಯಲ್ಲಮ್ಮ, ನಾನು ಚೆನ್ನಾಗಿದ್ರೆ ತಾನೇ ಕೃಷ್ಣ ಚೆನ್ನಾಗಿ ನೋಡ್ಕೊಳ್ಳೋಕೆ ಸಾಧ್ಯ ಅಂದಾಗ ರೋಹಿಣಿ ತಾಯಿ, ಅಲ್ಲ ಕಣೆ ಎಷ್ಟು ದಿನ ಅಂತ ಸತ್ಯ ಮುಚ್ಚಿಡ್ತೀಯ, ಮಗು ಮುಖ ನೋಡಿದರೆ ನಿನಗೇನು ಅನ್ಸಲ್ವೇನೆ, ಅದೆಷ್ಟು ಗೋಳಾಡುತ್ತೆ ನನ್ನ ಅಮ್ಮ ಎಲ್ಲಿ ಅಂತ, ಈಗ ದೊಡ್ಡವನಾಗಿದ್ದಾನೆ ಕಣೆ, ತುಂಬ ಪ್ರಶ್ನೆ ಕೇಳ್ತಾನೆ, ನಾನೇನಂತ ಉತ್ತರ ಕೊಡಲಿ, ಸತ್ಯ ಒಪ್ಕೊಂಡು ಹೇಳೆ ನಿಮ್ಮ ಮನೆಯವ್ರಿಗೆ ಅಂತಂದೇಳಿ ರೋಹಿಣಿ ತಾಯಿ ಹೇಳಿದಾಗ, ಅಮ್ಮ ಏನಮ್ಮ ನೀನು ಇಷ್ಟು ದಿನ ತನಕ ನಾನು ಇಷ್ಟೆಲ್ಲ ಮಾಡ್ತಿರೋದು ಏನಕ್ಕೆ ಅಂದ್ಕೊಂಡೆ, ಇಷ್ಟು ಸಡನ್ನಾಗಿ ಹೇಳಿ ನನ್ನ ಜೀವನ ಹಾಳು ಮಾಡಬೇಕು ಅಂದ್ಕೊಂಡಿದ್ದೀಯೇನಮ್ಮ, ಸ್ವಲ್ಪ ದಿನ ಇರಮ್ಮ, ನಾನೇ ಸತ್ಯನ ಮನೆಯಲ್ಲಿ ಹೇಳ್ತೀನಿ ಅಂತ ರೋಹಿಣಿ ಹೇಳಿದಾಗ ರೋಹಿಣಿ ತಾಯಿ, ಅಲ್ಲ ಕಣೆ ಇನ್ನು ಎಷ್ಟು ದಿನನೇ ನನ್ನ ಕೆಲವೊಂದು ಹಲವಾರು ಪ್ರಶ್ನೆ ಕೇಳ್ತಾನೆ, ಅದಕ್ಕೆ ನಾನು ಏನಂತ ಉತ್ತರ ಕೊಡಲಿ ಅಂತಂದೇಳಿ ರೋಹಿಣಿ ತಾಯಿ ರೋಹಿಣಿ ಮಾತಾಡ್ತಾ ಇರೋದನ್ನು ಕ್ರಿಶ್ ಕೇಳಿಸ್ಕೊಂಡು, ಕ್ರಿಶ್ ಎದ್ದು ಮಲಗಿರೋನು ಎದ್ದು ರೂಮಿಂದ ಆಚೆ ಬರೋ ಬರ್ತಾ ಇರ್ತಾನೆ. ಅದನ್ನು ನೋಡಿ ರೋಹಿಣಿ ಶಾಕ್ ಆಗ್ತಾಳೆ. ಶಾಕ್ ಆದಾಗ, ಅಮ್ಮ ಕ್ರಿಶ್ ಎಲ್ಲ ಕೇಳಿಸ್ಕೊಂಡೇನೋ ಅಂತಂದೇಳಿ ರೋಹಿಣಿ ಶಾಕ್ ಆಗಿ ನೋಡ್ತಾ ಇರುವಾಗಲೇ ಕ್ರಿಶ್ ಸಹಿತ ಬಂದು, ಅತ್ತೆ ಅತ್ತೆ ಹೇಳಿ ಅತ್ತೆ, ನೀವೇ ನನ್ನಮ್ಮ ಅಲ್ವಾ ಅತ್ತೆ, ನೀವು ಅತ್ತೆ ಅಂತ ನಾನು ಯಾರನ್ನು ಕರಿತೀನಿ ಅವರೇ ನೀವು ನಮ್ಮ ಅಮ್ಮ ಅಲ್ವಾ ಅತ್ತೆ, ಹೇಳಿ ಅತ್ತೆ, ಸುಳ್ಳು ಹೇಳ್ಬೇಡಿ ಹೇಳಿ ಅತ್ತೆ, ನೀವು ನಮ್ಮಮ್ಮ ಅಲ್ವಾ ಅಂತಂದೇಳಿ ಕ್ರಿಶ್ ರೋಹಿಣಿನ ಕೇಳಿದಾಗ ಆಗ ರೋಹಿಣಿ ಹೇಳ್ತಾಳೆ, ಹೌದು ಕಣೋ ನಾನೇ ನಿಮ್ಮಮ್ಮ, ನಿಮ್ಮ ಅತ್ತೆ ಅಂತ ನೀನೇನು ಹೇಳ್ತಿದ್ದೆ ಅವಳೇ ಕಣೋ ನಾನೇ ನಿಮ್ಮಮ್ಮ ಅಂತಂದೇಳಿ ಕ್ರಿಶ್ಗೆ ತನ್ನ ತಾಯಿ ತಾನೇ ಅನ್ನೋ ಸತ್ಯನ ರೋಹಿಣಿ ಹೇಳ್ತಾಳೆ. ಆಗ ಕ್ರಿಶ್, ಮತ್ತು ಯಾಕೆ ನನ್ನನ್ನು ದೂರ ಮಾಡಿದ್ದೀರಾ, ದಯವಿಟ್ಟು ನನ್ನನ್ನು ನಿಮ್ಮ ಹತ್ರನೇ ಇಟ್ಕೊಳ್ಳಿ ಅಮ್ಮ ಅಂತ ಕೇಳ್ತಾಳೆ. ಆಗ ರೋಹಿಣಿ ತಾಯಿನೂ ಸತ್ಯ ಹೇಳ್ತಾಳೆ, ಈಗ ಕ್ರಿಶ್ಗೆ ನಾನೇ ನಿಮ್ಮಮ್ಮ ಅಂತ ಸತ್ಯ ಹೇಳ್ದಲ್ವ ಕಲ್ಯಾಣಿ, ಅದೇ ರೀತಿ ನಿಮ್ಮ ಮನೆಯವ್ರಿಗೂ ಹೇಳ್ಬಿಡು, ಇವನೇ ನನ್ನ ಮಗ ಅನ್ನೋ ಸತ್ಯ ಹೇಳ್ಬಿಡು ರೋಹಿಣಿ ಅಂತಂದೇಳಿ ರೋಹಿಣಿ ತಾಯಿನ ತಾಯಿ ಕೇಳಿದಾಗ ರೋಹಿಣಿ ಹೇಳ್ತಾಳೆ, ಇಲ್ಲ ಅಮ್ಮ ಸ್ವಲ್ಪ ದಿನ ಟೈಮ್ ಕೊಡು, ನಾನು ಲೈಫಲ್ಲಿ ಸೆಟ್ಲಾಗಬೇಕು, ಕೃಷ್ಣ ಚೆನ್ನಾಗಿ ನೋಡ್ಕೊಳ್ಬೇಕು, ನಾನು ಲೈಫಲ್ಲಿ ಸೆಟ್ಲಾದರೆ ಮಾತ್ರ ಅವನನ್ನು ಚೆನ್ನಾಗಿ ನೋಡ್ಕೊಳ್ಳೋಕೆ ಸಾಧ್ಯ, ನನಗೆ ಸ್ವಲ್ಪ ಟೈಮ್ ಬೇಕು ಅಂತ ಹೇಳ್ತಾಳೆ. ಅದಾದಮೇಲೆ ಈ ಕಡೆ ಮೀನಾ ಪೂಜಾರ್ ಮನೆಗೆ ಹೂ ಕಟ್ಟೋದಕ್ಕೆ ಅಂತ ತೋರ್ಸೋದಕ್ಕೆ ಅಂತ ಬಂದಿರ್ತಾಳೆ. ಸೊ ಪೂಜಾ ಮೀನಾ ಮಾತಾಡ್ತಾ ಹೂ ಕಟ್ಟೋದನ್ನು ತೋರಿಸ್ತಾ ಇರ್ತಾಳೆ. ಆಗ ಮಾತಾಡ್ತಾ, ಪೂಜಾ ಅವರೇ ನೀವು ರೋಹಿಣಿ ಚೈಲ್ಡ್ಹುಡ್ ಫ್ರೆಂಡ್ ಇರ್ಬೋದಲ್ವಾ, ನೀವು ತುಂಬ ದಿನದಿಂದ ಚೆನ್ನಾಗಿದ್ದೀರಾ, ಇಷ್ಟು ದೊಡ್ಡ ಮನೇಲಿ ಒಬ್ಬರೇ ಇದ್ದೀರಾ ಅಂತ ಕೇಳಿದಾಗ ಪೂಜಾ, ಹೌದು ಮುಂಚೆ ರೋಹಿಣಿ ಇದ್ಲು, ಈಗ ನಾನು ಒಬ್ಬಳೇ ಇದ್ದೀನಿ, ಅವಳು ಮದುವೆಯಾಗಿ ಹೋದ್ಲಲ್ವಾ, ನಾನು ಒಬ್ಬಳೇ ಇದ್ದೀನಿ ಅಂತ ಹೇಳ್ತಾಳೆ ಪೂಜಾ. ಆಗ ಮೀನಾ, ಹೌದಾ, ನೀವು ಅವರು ತುಂಬ ಕ್ಲೋಸ್ ಫ್ರೆಂಡ್ ಅನ್ಸುತ್ತಲ್ವಾ ಅಂತ ಅಂದಾಗ, ಹೌದು ನಮ್ಮಪ್ಪ ಅವರಪ್ಪ ಮಲೇಷ್ಯಾದಲ್ಲಿ ಬಿಸ್ನೆಸ್ ಫ್ರೆಂಡು, ಹಾಗಾಗಿ ನಾವು ಒಂದು ಲೊಕೇಶನ್ ವೆಕೇಷನ್ಗೆ ಅಂತ ಹೋದಾಗ ನಾವಿಬ್ಬರು ಫ್ರೆಂಡ್ ಆಗಿದ್ವಿ, ಸೊ ತುಂಬ ಚೆನ್ನಾಗಿದ್ದೀವಿ, ತುಂಬ ಒಳ್ಳೆ ಫ್ರೆಂಡ್ ಅವರು ಅಂತಂದೇಳಿ ಪೂಜೆ ಹೇಳಿದಾಗ, ಹೌದಾ ರೋಹಿಣಿ ಅವರು ನಿಮಗೆ ತುಂಬ ಚೆನ್ನಾಗಿ ಗೊತ್ತು ಅನಿಸುತ್ತಲ್ವ ಅಂತ ಕೆಲವೊಂದು ಪ್ರಶ್ನೆಗಳನ್ನು ಕೇಳಿದಾಗ ಮೀನಾ, ಪೂಜಾ ಹೇಳ್ತಾಳೆ, ಹೌದು ಎಲ್ಲ ಗೊತ್ತು, ಚೆನ್ನಾಗಿ ಫ್ರೆಂಡ್ ಆಗಿದ್ವಿ ನಾವು ಅಂತ ಪೂಜಾ ಹೇಳ್ತಾಳೆ. ಆಗ ಮೀನಾ, ಹೌದು ರೋಹಿಣಿ ತಂದೆನ ಯಾಕೆ ಅರೆಸ್ಟ್ ಮಾಡಿದ್ರು, ಅವ್ರೇನು ತಪ್ಪು ಮಾಡಿದ್ದಾರೆ, ಯಾಕೆ ಜೈಲಿಗೆ ಹೋಗಿದ್ದಾರೆ ಅಂತಂದೇಳಿ ಮೀನಾ ಕೇಳಿದಾಗ ಪೂಜಾ, ಅಯ್ಯೋ ರೋಹಿಣಿ ಅಲ್ಲಿ ಏನು ಹೇಳಿದಾಳೆ ಏನೋ ಗೊತ್ತಿಲ್ಲ, ಇವಳು ನೋಡಿದ್ರೆ ಇಷ್ಟೊಂದು ಪ್ರಶ್ನೆ ಕೇಳ್ತಿದ್ದಾಳಲ್ಲಪ್ಪ, ನಾನೇನಂತ ಉತ್ತರ ಕೊಡಲಿ ಅಂತಂದೇಳಿ ಪೂಜಾ ಮಾತಾಡ್ತಿರುವಾಗ ಏನು ಮೀನಾ ಕೇಳಿದಾಗ ಪೂಜಾ, ಇಲ್ಲ ಹಾಗೇನಿಲ್ಲ, ಅವ್ರದ್ದೇನೂ ತಪ್ಪಿಲ್ಲ, ಏನೋ ಬಿಸ್ನೆಸ್ ವಿಷಯವಾಗಿ ಜೈಲಿಗೆ ಹೋಗಿದ್ದಾರೆ ಅಂತಂದೇಳಿ ಪೂಜಾ ಹೇಳಿದಾಗ ಮೀನಾ, ಹೌದಾ, ಏನೂ ತಪ್ಪಿಲ್ಲ ಅಂದರೆ ಏನಕ್ಕೆ ಅರೆಸ್ಟ್ ಮಾಡ್ತಾರೆ ಅಲ್ವಾ, ತಪ್ಪಿದ್ರೆ ತಾನೇ ಮಾಡೋದು, ಅವರೇ ಒಪ್ಕೊಂಡಿದ್ದಾರಂತಲ್ವ ನಾನು ತಪ್ಪಿದೆ ಅಂತಂದೇಳಿ ಅಂತ ಮೀನಾ ಹೇಳಿದಾಗ, ಅಯ್ಯೋ ಇವಳು ಏನು ಹೇಳಿದಾಳೇನೋ ರೋಹಿಣಿ, ನನಗೆ ಗೊತ್ತಾಗ್ತಿಲ್ಲ, ಹೇಗಪ್ಪ ಇವಳು ಇಷ್ಟೊಂದು ಪ್ರಶ್ನೆ ಕೇಳ್ತಿದ್ದಾಳಲ್ಲ, ಹೇಗಪ್ಪ ಇವಳನ್ನ ಸಂಪಳಿಸೋದು ಅಂತಂದೇಳಿ ಅನ್ನೋ ಟೈಮಿಗೇನೆ ಪೂಜಾ ಬಾಗಿಲ ಕಡೆ ನೋಡ್ತಾಳೆ. ಆಗ ಅವ್ರ ಮನೆ ಬಾಗಿಲು ಬೆಲ್ ರಿಂಗ್ ಆಗುತ್ತೆ. ಅಯ್ಯೋ ಶಿವ, ಯಾರು ಬಂದರೋ ಏನೋ, ಇವಳು ಬೇರೆ ಬಂದಿದ್ದಾಳೆ, ಮನೆ ಬೆಲ್ ಬೇರೆ ರಿಂಗ್ ಆಗ್ತಿದೆ, ಯಾರು ಬಂದರೋ ಏನೋ ಅನ್ನೋ ಅನ್ನೋ ಹಾಗೆ ಪೂಜಾ ಗಾಬರಿಲೇನೆ, ನಾನು ನೋಡ್ತೀನಿ ರೋಹಿಣಿ ಅವರೇ ಯಾರು ಬಂದರು ಅಂತಂದೇಳಿ, ನಾನು ಸಾರಿ ಯಾರು ಬಂದರು ಅಂತ ನಾನು ನೋಡ್ತೀನಿ ಮೀನವರೇ ಇರಿ ಅಂತಂದೇಳಿ ಪೂಜಾ ಹೋಗಿ ಡೋರ್ ಹತ್ರ ನೋಡೋದಕ್ಕೆ ಅಂತ ಹೋಗ್ತಾಳೆ. ಸೊ ಅಲ್ಲಿ ನೋಡಿದರೆ ಪೂಜಾಗೆ ದೊಡ್ಡ ಶಾಕ್ ಆದಿರುತ್ತೆ. ಯಾಕಪ್ಪ ಅಂತಂದರೆ ಮೀನಾ ಬೇರೆ ಪೂಜಾ ಮನೇಲೇ ಇರ್ತಾಳೆ, ಹೂ ಕಟ್ಟೋದು ಕಲ್ಸೋಕ್ಕೆ ಅಂತ ಬಂದಿರ್ತಾಳೆ. ಸೊ ಹಾಗಿರುವಾಗ ಮೀನಾ ಹೋಗ್ತೀನಿ ಅಂದರೂ ಸಹಿತ ಅಲ್ಲಿ ರೋಹಿಣಿಗೆ ಪ್ರಾಬ್ಲಮ್ ಆಗುತ್ತೆ ಅಂತಂದೇಳಿ ಪೂಜಾ, ಇಲ್ಲ ನಾನು ಕ್ಲೀನಾಗಿ ಕಟ್ಟೋಕ್ಕೆ ಬರ್ತಾ ಇಲ್ಲ, ದಯವಿಟ್ಟು ಚೆನ್ನಾಗಿ ಕಲಿಸ್ಕೊಡಿ ಅಂತಂದೇಳಿ ಮೀನಾನ ಪೂಜಾ ಬಲವಂತ ಮಾಡಿ ಇಲ್ಲೇ ಕೂರಿಸ್ಕೊಂಡಿರ್ತಾಳೆ. ಅದೇ ಟೈಮಿಗೆ ಪೂಜಾ ಮನೆಗೆ ಮೇಕೆ ಮಂಜಣ್ಣ, ಅಂದರೆ ರೋಹಿಣಿ ಮಾವ ಅಂತ ಏನು ಹೇಳಿ ನಾಟಕ ಮಾಡ್ತಿರುವಂತಹ ಮೇಕೆ ಮಂಜಣ್ಣನವರು ಮಟನ್ ತಗೊಂಡು ಪೂಜಾ ಮನೆಗೆ ಬಂದಿರ್ತಾರೆ. ಸೊ ಪೂಜಾ ಮನೆಗೆ ಬಂದಿದ್ದಾಗ ಪೂಜಾ ಹೋಗಿ ಡೋರನ್ನು ತೆಗಿತಾಳೆ. ಡೋರ್ ತೆಗೆದಾಗ ಮೇಕೆ ಮಂಜಣ್ಣ ಮಟನನ್ನು ತೊಗೊಂಡು ಇಟ್ಕೊಂಡಿರ್ತಾನೆ. ಅಮ್ಮ, ನಿನಗೆ ಮಟನ್ ಅಂದರೆ ತುಂಬ ಇಷ್ಟ ಅಲ್ವಾ, ಅದಕ್ಕಾಗಿ ನಾನು ಮಟನ್ನ ತೊಗೊಂಡು ಬಂದಿದ್ದೀನಿ, ಎಳೆಯ ಮೇಕೆನ ಕೊಯ್ದಿದ್ದೆ, ತುಂಬ ಚೆನ್ನಾಗಿತ್ತು ಅಮ್ಮ ಮಟನು, ಅದಕ್ಕೆ ನಾನು ಮಟನ್ನ ತಗೊಂಡು ಬಂದಿದ್ದೀನಿ ಅಂತಂದೇಳಿ ಮೇಕೆ ಮಂಜಣ್ಣ ಹೇಳ್ತಾನೆ. ಮೇಕೆ ಮಂಜಣ್ಣ ಹೇಳ್ದಾಗ, ಅಯ್ಯೋ ನಿನಗೆ ಟೈಮ್ ಸೆನ್ಸೇ ಇಲ್ವಾ, ಯಾವಾಗ ಬರ್ಬೇಕನ್ನೋದು ಗೊತ್ತಿಲ್ವಾ, ಫೋನ್ ಮಾಡಿ ಬರಬೇಕು ತಾನೇ, ನಾನು ಹೇಳಿದ್ನ ಮಟನ್ ತಗೊಂಡು ಬಾ ಅಂತೇಳಿ, ಏನು ಹಿಂಗೆ ಸಡನ್ನಾಗಿ ಬಂದುಬಿಟ್ಟಿದ್ದೀರಾ ಅಂತಂದೇಳಿ ಪೂಜೆ ಮೇಕೆ ಮಂಜಣ್ಣಗೆ ಬೈದಾಗ, ಹಾಗಲ್ಲಮ್ಮ ಪ್ರತಿ ಸಲ ನಾನು ನಿನಗೆ ಮಟನ್ ತಂದು ಕೊಡ್ತಿದ್ನಲ್ವ ನಿನಗೆ ಇಷ್ಟ ಅಂತೇಳಿ, ಸೊ ಹಾಗಾಗಿ ಈ ಸಲ ನನಗೆ ತಂದೆ ಅಂತಂದೇಳಿ ಮೇಕೆ ಮಂಜಣ್ಣ ಹೇಳ್ತಾನೆ. ಆಗ ಮೇಕೆ ಮಂಜಣ್ಣ, ಅಮ್ಮ ನನ್ನ ಪಿಕ್ಚರಲ್ಲಿ ಚಾನ್ಸ್ ಸಿಗುತ್ತೆ ತಾನೇ, ಯಾವಾಗ ಅನೌನ್ಸ್ ಮಾಡ್ತಾರೆ ಅಂತೆಲ್ಲ ಪೂಜಾನ ಕೇಳಿದಾಗ ಪೂಜೆ, ಅಯ್ಯೋ ಪಿಕ್ಚರ್ ರಿಲೀಸಾಗಿ ಅನೌನ್ಸ್ಮೆಂಟ್ ಮಾಡಿದಾಗ ಟಿ ವಿಲಿ ನ್ಯೂಸಲ್ಲೆಲ್ಲ ಬರುತ್ತೆ ಬಿಡಿ, ಅದನ್ನೇನು ನಿಮ್ಗೆ ಅದನ್ನು ಕೇಳೋಕ್ಕೆ ಇದೇ ಟೈಮ ಹೊತ್ತು ಗೊತ್ತು ಇಲ್ವಾ ಅಂತಂದೇಳಿ ಪೂಜಾ ಮೇಕೆ ಮಂಜಣ್ಣ ಮೇಲೆ ರೇಗುವಾಗಲೇ ಒಳಗಡೆ ಮೀನಾಗೆ ಅನುಮಾನ ಬರುತ್ತೆ. ಈ ವಾಯ್ಸ್ ಎಲ್ಲೋ ಕೇಳಿದ್ದೀನಲ್ವ ನಾನು, ರೋಹಿಣಿ ಅವ್ರ ಮಾವನ ವಾಯ್ಸ್ ಆಯ್ತಲ್ವ ಅಂತೇಳಿ ಅವಳು ಅನುಮಾನ ಪಡ್ತಾಳೆ. ಅಷ್ಟರೊಳಗೆ ಪೂಜಾ ಮೇಕೆ ಮಂಜಣ್ಣನ ಹೇಗೋ ಮಾಡಿ ಮಟನ್ನೆಲ್ಲ ಇಸ್ಕೊಂಡು, ಸರಿ ಆಯಿತು ಹೋಗಿ ನಾನೇನೋ ಒಂದು ಮಾಡ್ತೀನಿ ಅಂತೇಳಿ ಸಂಬಳಿಸಿ ಅವ್ರನ್ನ ಆಚೆ ಕಳಿಸೋದಕ್ಕೆ ಅಂತ ಪ್ರಯತ್ನ ಪಟ್ಟು ಮಾತಾಡ್ತಾ ಇರ್ತಾಳೆ. ಆ ಟೈಮಿಗೇನೆ ಮೇಕೆ ಮಂಜಣ್ಣ, ಅಮ್ಮ ಇನ್ನೂ ಎಷ್ಟು ದಿನ ಕಾಯಬೇಕಮ್ಮ, ನನ್ನ ಫಿಲಮ್ ಸಿಗುತ್ತೆ ಅಲ್ವಾ ಅಮ್ಮ, ಹಾಗೆ ಹೀಗೆ ಅಂತ ಕೇಳ್ತಿರುವಾಗಲೇ ಪೂಜಾ, ಅಯ್ಯೋ ಸಿಗುತ್ತೆ ಕಣ್ರಿ ಸಿಗುತ್ತೆ ಅಂತ ಹೇಳಿಲ್ವ, ಇವಾಗ ತಲೆ ತಿನ್ನಬೇಡ್ರಿ ಕಣ್ರಿ ನನ್ನ, ನೀವು ಹೋಗ್ರಿ, ನಾನು ಆಮೇಲೆ ಸಿಗ್ತೀನಿ ನಿಮಗೆ, ಇಲ್ಲ ಫೋನ್ ಮಾಡ್ತೀನಿ ಅಂತಂದೇಳಿ ಪೂಜಾ ಹೇಳ್ತಾಳೆ. ಪೂಜಾ ಹೇಳಿದಾದ್ಮೇಲೆ ಮೇಕೆ ಮಂಜಣ್ಣ, ತಗೊಳಮ್ಮ ನಿಮಗೆ ಅಂತ ಹೇಳಿ ಮಟನ್ ತಗೊಂಬಂದಿದ್ದೆ ಅಂತೇಳಿ ಕೊಡ್ತಾಳೆ. ಕೊಟ್ಟಾದಮೇಲೆ ಪೂಜಾ ಬಂದು ಮೀನಾ ಹತ್ರ ಕೇಳುವಾಗ ಮೀನಾ ಹೇಳ್ತಾಳೆ, ಆಯ್ತಲ್ವ ಪೂಜಾ ಅವರೇ, ನಾನಿನ್ನು ಹೊರಡ್ತೀನಿ, ನನಗೆ ಟೈಮ್ ಆಗುತ್ತೆ ಅಂತ ಕೇಳಿದಾಗ ಪೂಜಾ, ಇಲ್ಲ ನೀವು ಬರ್ತೀರಾ ಅಂತ ನಾನು ಮಟನ್ ತರಿಸಿದ್ದೀನಿ, ಹೇಗೆ ಹೋಗೋಕ್ಕಾಗುತ್ತೆ ಅಂತ ಹೇಳಿ ಉಳಿಸ್ಕೊಂಡಾಗ, ನಿಮ್ಮ ಅತ್ತೆ ತುಂಬ ಗಯ್ಯಾಳಿ ಅಲ್ವಾ, ನೀವೆಷ್ಟು ಒಳ್ಳೆಯವರು, ಆದರೂ ನಿಮ್ಮ ಅತ್ತೆ ನಿಮ್ಮನ್ನು ಸೇರೋದೇ ಇಲ್ಲ ಅಲ್ವಾ, ಎಷ್ಟು ಗಯ್ಯಾಳಿ, ಎಷ್ಟು ಜೋರು, ನೀವೆಷ್ಟು ಸಾಫ್ಟು, ನೀವಂದರೆ ನನಗೆ ತುಂಬ ಇಷ್ಟ ಅಂತೆಲ್ಲನೂ ಪೂಜೆ ಹೇಳಿದಾಗ ಮೀನಾ, ಆ ರೀತಿ ಮಾತಾಡಬೇಡಿ ನೀವು ನಮ್ಮ ಅತ್ತೆ ಬಗ್ಗೆ, ನಮ್ಮ ಅತ್ತೆ ಎಂಥವ್ರು ಅಂತ ನನಗೆ ಮಾತ್ರ ಗೊತ್ತು, ಅವರಿಗೆ ನಾನು ಬೈಯೋ ಅಧಿಕಾರ ಇದೆ ಅಂತ, ಅವರಿಗೆ ನಾನು ಬೈಯೋ ಅಧಿಕಾರ ಎಲ್ಲ ಇದೆ, ಅವರೇನು ಸುಮ್ಮ ಸುಮ್ಮನೆ ಬೈಯಲ್ಲ, ಅವ್ರು ಬೈಯೋದು ನಾನು ಒಳ್ಳೇದಕ್ಕೇ, ನೀವು ಈ ರೀತಿ ಎಲ್ಲ ಮಾತಾಡಬೇಡಿ, ಗಯ್ಯಾಳಿ ಗಿಯ್ಯಾಳಿ ಎಲ್ಲ ಅನ್ಬೇಡಿ ಅಂತೇಳಿ ಮೀನಾ ಪೂಜಾಗೆ ವಾರ್ನ್ ಮಾಡ್ತಾಳೆ. ಅದಾದಮೇಲೆ ನೋಡಿ ಅವ್ರು ಅಷ್ಟೆಲ್ಲ ಬೈದರೂ ಸಹಿತ ನೀವು ಅವ್ರನ್ನೇ ಪರವಹಿಸ್ಕೊಂಡು ಬರ್ತೀರ, ಅದಕ್ಕೆ ಹೇಳೋದು ನಿಮ್ಮಂಥ ಸೊಸೆ ಇರಬೇಕು ಎಲ್ಲ ಮನೆಗಳಲ್ಲೂ, ಆಗ ಮನೆಗಳು ಒಡೆಯಲ್ಲ, ಜಗಳ ಆಗಲ್ಲ ಅಂತಂದೇಳಿ ಪೂಜಾ ಮೀನಾಗೆ ಹೇಳ್ತಾಳೆ. ಸೊ ಇದು ಇಷ್ಟು ಇವತ್ತಿನ ನಾಳೆನ ಎಪಸ್ ಎಪಿಸೋಡು. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching.